ಗಲಭೆಕೋರರ ಕೇಸ್ ವಾಪಸ್ ವಿಚಾರಕ್ಕೆ ಸಂಬಂಧಪಟ್ಟಂತೆ ರಾಜ್ಯ ಸರ್ಕಾರಕ್ಕೆ ಹೈಕೋರ್ಟ್ನಲ್ಲಿ ತೀವ್ರ ಹಿನ್ನಡೆ ಉಂಟಾಗಿದೆ. 43 ಕ್ರಿಮಿನಲ್ ಕೇಸ್ ಹಿಂಪಡೆದಿದ್ದ ಸರ್ಕಾರದ ಆದೇಶ ರದ್ದಾಗಿದೆ ಕೋರ್ಟ್ನಲ್ಲಿ. ಹುಬ್ಬಳ್ಳಿ ಗಲಭೆಕೋರರ ಕೇಸು ವಾಪಸ್ಸು ಪಡ್ಕೊಳ್ಬೇಕು ಅಂತ ಸರ್ಕಾರ ತೀರ್ಮಾನ ಮಾಡಿತ್ತು. ರಾಜ್ಯ ಸರ್ಕಾರಕ್ಕೆ ಈ ತೀರ್ಮಾನಕ್ಕೆ ಸಂಬಂಧಪಟ್ಟಂತೆ ಹೈಕೋರ್ಟ್ನಲ್ಲಿ ಹಿನ್ನಡೆ ಉಂಟಾಗಿದೆ. 43 ಕ್ರಿಮಿನಲ್ ಕೇಸ್ ಹಿಂಪಡೆದಿತ್ತು ಸರ್ಕಾರ, ಆ ಆದೇಶ ಈಗ ರದ್ದಾಗಿದೆ. ಹುಬ್ಬಳ್ಳಿ ಗಲಭೆ ಪ್ರಕರಣ ಸೇರಿದಂತೆ ಹಲವು ಕೇಸ್ಗಳು ಹಿಂಪಡ್ಕೊಂಡಿತ್ತು ಸರ್ಕಾರ. 43 ಕ್ರಿಮಿನಲ್ ಕೇಸ್ ಹಿಂಪಡೆದಿತ್ತು. 2024ರ ಆಗಸ್ಟ್ 10ರಂದು ಕೇಸ್ ಹಿಂಪಡೆದಿತ್ತು ಸರ್ಕಾರ. ಆದರೆ ಕೋರ್ಟ್ನಲ್ಲಿ ಈ ಆದೇಶಕ್ಕೆ ರದ್ದು ಮಾಡಲಾಗಿದೆ. ಈ ಆದೇಶವನ್ನು ಸರ್ಕಾರದ ನಿರ್ಧಾರ ಪ್ರಶ್ನೆ ಮಾಡಿ ಅರ್ಜಿ ಸಲ್ಲಿಸಿದ್ರು ವಕೀಲ ಗಿರೀಶ್ ಅವರು. ರಾಜ್ಯ ಸರ್ಕಾರದ ಆದೇಶವನ್ನ ಈಗ ಕೋರ್ಟ್ ರದ್ದುಗೊಳಿಸಿದೆ. 2022ರ ಏಪ್ರಿಲ್ 16ರಂದು ಹಳೆ ಹುಬ್ಬಳ್ಳಿಯಲ್ಲಿ ಗಲಭೆ ನಡೆದಿತ್ತಲ್ಲ, ಆ ಪ್ರಕರಣಕ್ಕೆ ಸಂಬಂಧಪಟ್ಟಂತೂ ಕೂಡ ಕೆಲವರು ವಿರುದ್ಧ ಏನು ಕೇಸ್ಗಳು ದಾಖಲಾಗಿದ್ವು, ಕೆಲವರು ಇನ್ನೋಸೆಂಟ್ಸ್ ಇದ್ದಾರೆ ಇದರಲ್ಲಿ ಅಂತೇಳಿ ಸರ್ಕಾರ ಇದಕ್ಕೆ ಸಂಬಂಧಪಟ್ಟಂತೆ ಸ್ಪಷ್ಟನೆ ಕೊಟ್ಟು ಸಮರ್ಥನೆ ಮಾಡಿಕೊಂಡು ಒಟ್ಟು 43 ಕ್ರಿಮಿನಲ್ ಕೇಸ್ಗಳನ್ನು, ಬೇರೆ ಬೇರೆ ಕೇಸ್ಗಳನ್ನು, ಅಂದರೆ ಯಾವ ಪಕ್ಷ ಅಧಿಕಾರಕ್ಕೆ ಬಂದರೂ ಕೂಡ ಕೆಲವೊಂದು ಕೇಸ್ಗಳನ್ನು ಅವರು ವಾಪಸ್ ಪಡ್ಕೊಳ್ತಾರೆ, ಕೇಸ್ಗಳನ್ನ ರದ್ದು ಮಾಡೋದಕ್ಕೆ ಟ್ರೈ ಮಾಡ್ತಾರೆ. ಬಟ್ ಹೈಕೋರ್ಟ್ನಲ್ಲಿ ಈ ಬಾರಿ ನೋಡಿ 43 ಕೇಸ್ಗಳ ಹಿಂಪಡೆಯುವಂಥ ಆ ನಿರ್ಧಾರವನ್ನ, ಆದೇಶವನ್ನ ರದ್ದು ಮಾಡಲಾಗಿದೆ. ಸರ್ಕಾರಕ್ಕೆ ಈ ವಿಚಾರದಲ್ಲಿ ಹಿನ್ನಡೆ ಉಂಟಾಗಿದೆ. ಅದರಲ್ಲಿ 2022ರ ಏಪ್ರಿಲ್ 16ನೇ ತಾರೀಕು ನಡೆದಂಥ ಹುಬ್ಬಳ್ಳಿ ಗಲಭೆಯಲ್ಲಿ ಭಾಗಿಯಾಗಿದ್ದಂಥ ಕೆಲವರು ವಿರುದ್ಧ ಏನು ಕೇಸ್ ದಾಖಲಾಗಿತ್ತಲ್ಲ, ಆ ಕೇಸ್ಗಳನ್ನು ಕೂಡ ರದ್ದು ಮಾಡೋದಕ್ಕೆ, ವಾಪಸ್ ಪಡ್ಕೊಳ್ಳೋದಕ್ಕೆ ಸರ್ಕಾರ ಏನು ತೀರ್ಮಾನ ಮಾಡಿತ್ತು. ಬಟ್ ಆ ಆದೇಶವನ್ನ ಈಗ ರದ್ದುಗೊಳಿಸಿದೆ ಹೈಕೋರ್ಟ್. ಇದಕ್ಕೆ ಸಂಬಂಧಪಟ್ಟಂತೆ ವಕೀಲ ಗಿರೀಶ್ ಅವರು ಒಂದು ಅರ್ಜಿ ಸಲ್ಲಿಸಿದ್ರು. ಸರ್ಕಾರದ ನಿರ್ಧಾರವನ್ನ ಪ್ರಶ್ನೆ ಮಾಡಿ ಯಾತಕ್ಕಾಗಿ 43 ಕೇಸ್ಗಳನ್ನ ವಾಪಸ್ ಪಡ್ಕೊಳ್ತಾ ಇದ್ದಾರೆ, ನಿಜಕ್ಕೂ ಅವರು ಇನ್ನೋಸೆಂಟ್ಸಾ, ನಿಜಕ್ಕೂ ಕೂಡ ಏನು ಮಾಡದೇ ಇರೋರ ವಿರುದ್ಧ ಕೇಸ್ ದಾಖಲಾಗಿದೆಯಾ ಅಂತ ಪ್ರಶ್ನೆ ಮಾಡಿದ್ರು. ಸದ್ಯ ಹೈಕೋರ್ಟ್ನಲ್ಲಿ ಇದಕ್ಕೆ ಸಂಬಂಧಪಟ್ಟಂತೆ ರಾಜ್ಯ ಸರ್ಕಾರಕ್ಕೆ ಹಿನ್ನಡೆ ಉಂಟಾಗಿದೆ. 43 ಕೇಸ್ಗಳನ್ನ ಹಿಂಪಡಿಬೇಕು ಅಂತ ಏನು ಸರ್ಕಾರ ಅಂದ್ರೆ ಹಿಂಪಡ್ಕೊಂಡಿತ್ತು. ಬಟ್ ಸರ್ಕಾರಕ್ಕೆ ಸಂಬಂಧಪಟ್ಟಂತಹ ಈ ನಿರ್ಧಾರವನ್ನ ಈಗ ಹೈಕೋರ್ಟ್ ರದ್ದು ಮಾಡಿದೆ. ಮತ್ತಷ್ಟು ಡೀಟೇಲ್ಸ್ ಕೊಡ್ತಾರೆ ಪ್ರತಿನಿಧಿ ಯಲ್ಲಪ್ಪ. ಯಲ್ಲಪ್ಪ, 43 ಕ್ರಿಮಿನಲ್ ಕೇಸ್ಗಳನ್ನ ರಾಜ್ಯ ಸರ್ಕಾರ ಹಿಂಪಡೆದಿತ್ತು, ಬಟ್ ಈಗ ಹೈಕೋರ್ಟ್ನಲ್ಲಿ ಅದಕ್ಕೆ ಹಿನ್ನಡೆ ಉಂಟಾಗಿದೆ. ಮುಂದಿನ ನಡೆ ಏನಾಗಿರುತ್ತೆ?
ಸೌಖ್ಯ, ಹಳೆ ಹುಬ್ಬಳ್ಳಿಯ ಪ್ರಕರಣ ಸೇರಿದಂತೆ ಒಟ್ಟು 43 ಪ್ರಕರಣಗಳನ್ನ ಇದೇ ರಾಜ್ಯ ಸರ್ಕಾರ ಕಳೆದ ವರ್ಷ ಅಂದ್ರೆ 2024 ಆಗಸ್ಟ್ 10ರಂದು ಇಲ್ಲಿ ಅಂತಂದ್ರೆ ಒಂದು ಕ್ಯಾಬಿನೆಟ್ ಸಭೆ ನಡೆಸುತ್ತೆ. ಆ ಕ್ಯಾಬಿನೆಟ್ ಅಲ್ಲಿ ಒಂದು ಚರ್ಚೆಯನ್ನ ಮಾಡುತ್ತೆ. ಹಳೆ ಹುಬ್ಬಳ್ಳಿ ಪ್ರಕರಣ ಸೇರಿದಂತೆ 43 ಪ್ರಕರಣಗಳನ್ನ ಹಿಂಪಡೆಯುತ್ತೆ. ಅಂದ್ರೆ ಅದರಲ್ಲಿ ಪ್ರಮುಖವಾಗಿ ನೋಡಿದಾಗ ಇಲ್ಲಂದ್ರೆ ಹಳೆ ಹುಬ್ಬಳ್ಳಿಯ ಪ್ರಕರಣ. ಹಳೆ ಹುಬ್ಬಳ್ಳಿಯ ಪ್ರಕರಣ ಅಂತಂದ್ರೆ 2022 ಏಪ್ರಿಲ್ 16ರಂದು ರಾತ್ರಿ ನಡೆದಂತ ಒಂದು ಸ್ಟೇಟಸ್ ಹಾಕಿಕೊಂಡಂತಹ ಒಂದು ವಿಚಾರ ಏನಿತ್ತು, ಹಳೆ ಹುಬ್ಬಳ್ಳಿಯನ್ನೇ ಇಲ್ಲಿ ಅಂತಂದ್ರೆ ಬೆಂಕಿ ಹಚ್ಚುವಂತ ಕೆಲಸ ಮಾಡಿತ್ತು. ಪೊಲೀಸ್ ಠಾಣೆ ಮೇಲೆ ಕಲ್ಲು ತೂರಾಟ, ಇಲ್ಲಿ ಯಾರು ಪೊಲೀಸ್ ತಡ್ಲಿಕ್ಕೆ ಬರ್ತಾರೆ ಅಂತ ಪೊಲೀಸ್ ಅಧಿಕಾರಿ ಓರ್ವ ಇನ್ಸ್ಪೆಕ್ಟರ್ ಸೇರಿದಂತೆ 10ಕ್ಕೂ ಹೆಚ್ಚು ಪೊಲೀಸ್ ಸಿಬ್ಬಂದಿಗಳು ಗಾಯ ಆಗ್ತಾರೆ. 10ಕ್ಕೂ ಹೆಚ್ಚು ಪೊಲೀಸ್ ವಾಹನಗಳು ಇಲ್ಲಿ ಅಂದ್ರೆ ಸರ್ಕಾರಿ ಇಲಾಖೆ ವಾಹನಗಳೇ ಇಲ್ಲಿ ಅಂದ್ರೆ ಜಖಮ್ ಆಗ್ತವೆ. ಒಟ್ಟು ಪ್ರತ್ಯೇಕ 12 FIR ಗಳಾಗ್ತವೆ. 12 FIR ನಲ್ಲಿ 152 ಜನರನ್ನ ಅವಾಗಿದ್ದಂತಹ ಪೊಲೀಸ್ ಕಮಿಷನರ್ ಲಾಬುರಾಮ್ ಅವರು ಬಂಧಿಸುವಂತಹ ಕೆಲಸವನ್ನ ಮಾಡ್ತಾರೆ. ನಂತರ ಈ ಸಂಬಂಧಪಟ್ಟಂಗೆ ಎಲ್ಲವೂ ಇಲ್ಲಿ ಅಂದ್ರೆ ಸುಸ್ಥಿರವಾಗಿ ನಡೆದಿತ್ತು. ಆದ್ರೆ ಈ ಒಂದು ಸರ್ಕಾರ ಇಲ್ಲಿ ಅಂತಾರೆ ಆಗಸ್ಟ್ 10, 2024ರಂದು ಈ ಒಂದು ಎಲ್ಲ ಈ ಹಳೆ ಹುಬ್ಬಳ್ಳಿ ಪ್ರಕರಣ ಸೇರಿದಂತೆ ಒಟ್ಟು 43 ಪ್ರಕರಣಗಳನ್ನ ಹಿಂಪಡೆಯುವಂತಹ ಕೆಲಸವನ್ನ ಮಾಡ್ತು. ಈ ಸಂಬಂಧಪಟ್ಟಂಗೆ ಇಲ್ಲಿ ಪ್ರಾರಂಭದಿಂದಲೂ ಹುಬ್ಬಳ್ಳಿಯ ಒಂದು ವಕೀಲರ ತಂಡ, ಸಂಜೀವ್ ಬಡಸ್ಕರ್ ಇರ್ಬೋದು ಮತ್ತು ಗಣೇಶ್ ಭಾರದ್ವಾಜ್ ಇರ್ಬೋದು, ಈ ರೀತಿಯಾದಂತಹ ಒಂದು ತಂಡ ಏನಿದೆ ಇಲ್ಲಿ ಅಂತಾರೆ ಪ್ರಾರಂಭದಲ್ಲೂ ಒಂದು ಚೊಕ್ಕ ಕಟ್ಟಿತ್ತು ಸರ್ಕಾರ ವಿರುದ್ಧ ಸಮರ ಸಾರ್ಲಿಕ್ಕೆ. ಅಂದ್ರೆ ಕಳೆದ ಒಂದೂವರೆ ತಿಂಗಳು ಯಾವಾಗ ಇಲ್ಲಿ ಅಂತಂದ್ರೆ ಒಂದು ಆಗಸ್ಟ್ 10ರಂದು ಯಾವಾಗ ಈ ಒಂದು ಪ್ರಕರಣವನ್ನ ಹಿಂಪಡಿತು, ಆ 43 ಪ್ರಕರಣಗಳನ್ನ ಈ ಪ್ರಕರಣ ಸಂಬಂಧಪಟ್ಟಂಗೆ ನಾವು ಕಾನೂನು ಹೋರಾಟ ಮಾಡ್ತೀವಿ, ಜಯ ಸಿಕ್ಕೇ ಸಿಗುತ್ತೆ ಅಂತೇಳಿ ಒಟ್ಟು ಒಂದೂವರೆ ತಿಂಗಳ ಅವಾಗ ಅಂದ್ರೆ ಹಳೆ ಹುಬ್ಬಳ್ಳಿ ಪ್ರಕರಣ ಸಂಬಂಧಪಟ್ಟಂಗೆ 12 FIR ಆಗಿದ್ದು ಪ್ರತ್ಯೇಕ FIR ಎಲ್ಲಾ ದಾಖಲೆಗಳನ್ನ ಕಲೆ ಹಾಕುವಂತಹ ಕೆಲಸವನ್ನ ಮಾಡ್ತು. ಅಲ್ಲಿಂದ ಇಲ್ಲಿವರೆಗೂ ಅಂತಂದ್ರೆ ಇಲ್ಲಿ ಬೆಂಗಳೂರಿನ ಒಂದು ಹೈಕೋರ್ಟ್ ಮೊರೆ ಹೋಗಿತ್ತು. ಆ ಹೈಕೋರ್ಟ್ ನಲ್ಲೇ ಒಂದು ಕಾನೂನು ಸಮರ ಮಾಡುವಂತಹ ಕೆಲಸವನ್ನ ಮಾಡಿದ್ರು. ಆ ಕಾನೂನಿನ ಪ್ರಕಾರ ಇಲ್ಲಿ ಅಂತಂದ್ರೆ ಒಂದು ರಾಜ್ಯ ಸರ್ಕಾರ, ಈ ಒಂದು ರಾಜ್ಯ ಸರ್ಕಾರಕ್ಕೆ ಬೆಂಗಳೂರಿನ ಹೈಕೋರ್ಟ್ ಒಂದು ಛೀಮಾರಿ ಹಾಕಿದೆ. ಇದು ಸರಿ ಸಮಾನದಲ್ಲ. ಯಾಕಂದ್ರೆ ಇಲ್ಲಿ ಸರ್ಕಾರಿ ವಾಹನಗಳನ್ನು ಜಖಂ ಮಾಡಿದ್ರೆ ಸರ್ಕಾರಿ ಇಲಾಖೆ ಅಧಿಕಾರಿಗಳನ್ನೇ ಇಲ್ಲಿ ಅಂದ್ರೆ ನಿಮ್ಮ ಅಧೀನದಲ್ಲಿ ಬರುವಂತಹ ಪೊಲೀಸ್ ಇಲಾಖೆ ಬರುತ್ತೆ, ಆ ಪೊಲೀಸ್ ಇಲಾಖೆ ಸಿಬ್ಬಂದಿಗಳನ್ನೇ ಇಲ್ಲಿ ಅಂತಾರೆ ಹಲ್ಲೆ ಮಾಡುವಂತಹ ಕೆಲಸವನ್ನ ಮಾಡಿದ್ರೆ ಹೀಗಾಗಿ ಇದು ಸರಿಯಾದದ್ದಲ್ಲ, ಇದು ಅಂತಾರೆ ಇದು ದೊಡ್ಡದಂತ ಒಂದು ಮಾರಕ ಆಗುತ್ತೆ. ಈ ಒಂದು ಪ್ರಕರಣ ನೀವೇನಾದ್ರೂ ವಾಪಸ್ ತೆಗೆದುಕೊಂಡಿದೆ ಅಂತ ಒಂದು ಛೀಮಾರಿ ರಾಜ್ಯ ಸರ್ಕಾರಕ್ಕೆ ಒಂದು ಹಿನ್ನಡೆ ಆಗೋದ್ರಿಂದ ಒಂದು ಛೀಮಾರಿ ಹಾಕುವಂತಹ ಕೆಲಸವನ್ನ ಇಲ್ಲಿ ಬೆಂಗಳೂರು ಹೈಕೋರ್ಟ್ ಮಾಡಿದೆ. ಒಂದ್ ವೇಳೆ ರಾಜ್ಯ ಸರ್ಕಾರ ಮುಂದಿನ ಹೆಜ್ಜೆ ಇಟ್ಟರೆ ಇಲ್ಲಿ ಸುಪ್ರೀಂ ಕೋರ್ಟ್ ನ ಹೋಗಿ ಅಲ್ಲಿ ಏನಾದ್ರೂ ಮೇಲ್ಮನವಿ ಸಲ್ಲಿಸಿದ್ದೆ ಆದ್ರೆ ಮತ್ತೆ ಬೆಂಗಳೂರಿನ ಎಲ್ಲ ಹುಬ್ಬಳ್ಳಿ ವಕೀಲರು ಮತ್ತು ಬೆಂಗಳೂರಿನ ವಕೀಲರು ಈಗಾಗಲೇ ಒಂದು ತಂಡ ಇಲ್ಲಿ ಏನೋ ಇಲ್ಲಿವರೆಗೂ ಕಾನೂನು ಹೋರಾಟ ಮಾಡ್ತು. ಮತ್ತು ಅಷ್ಟೇ ಸಹಿತ ಹಿಂದೂ ಪರ ಸಂಘಟನೆಗಳು ಯಾವಾಗ ರಾಜ್ಯ ಸರ್ಕಾರ ಈ ಒಂದು ಪ್ರಕರಣವನ್ನ ಇಲ್ಲಿ ವಾಪಸ್ ತೆಗೆದುಕೊಳ್ತು, ಹುಬ್ಬಳ್ಳಿಯಲ್ಲಿ ದೊಡ್ಡ ಮಟ್ಟದ ಹೋರಾಟವನ್ನ ಮಾಡುವಂತಹ ಕೆಲಸವನ್ನ ಮಾಡಿದ್ರು. ಸರ್ಕಾರಕ್ಕೆ ಇದನ್ನು ಮುಜುಗರ ಉಂಟು ಮಾಡುವಂತಹ ಕೆಲಸವನ್ನ ಮಾಡಿದ್ರು. ಪ್ರಾರಂಭದಲ್ಲೂ ಸಹ ಇಲ್ಲಿ ಅಂದ್ರೆ ಹೋರಾಟ ಮಾಡಿದ್ರು. ಆ ಹೋರಾಟಕ್ಕೆ ಸರ್ಕಾರ ಮಣಿಲಿಲ್ಲ. ಯಥಾ ರೀತಿಯಾಗಿ ಈ ನಾವು ಕ್ಯಾಬಿನೆಟ್ ಡಿಸೈಡ್ ಆಗಿದೆ, ನಾವು ಹಿಂದ್ ಪಡೆದಿದ್ದೇ ತೀರ್ತೀವಿ ಅಂತೇಳಿ ಸರ್ಕಾರ ಇಲ್ಲಿ ಅಂದ್ರೆ ಮಂಡುತನಕ್ಕೆ ಮುಂದಾಗ್ತು. ಆದ್ರೆ ಸರ್ಕಾರಕ್ಕೆ ಇವತ್ತು ಹೈಕೋರ್ಟ್ ಚಾಟಿ ಬೀಸಿದೆ. ಇದರ ಬೆನ್ನಲ್ಲೇ ಏನಾದ್ರೂ ಸರ್ಕಾರ ಮತ್ತೆ ಸುಪ್ರೀಂ ಕೋರ್ಟ್ ನ ಮೊರೆ ಹೋದ್ರೆ ಇದಕ್ಕೂ ಸಹ ಇಲ್ಲಿ ಅಂತಂದ್ರೆ ಹುಬ್ಬಳ್ಳಿಯ ವಕೀಲರ ತಂಡ ಮತ್ತೆ ಸಿದ್ಧವಾಗಿದೆ. ಸೌಖ್ಯ.
ಓಕೆ, thank you Yallappa ಮಾಹಿತಿಗೆ. ನೋಡಿ, ಹುಬ್ಬಳ್ಳಿ ಗಲಭೆ ಕೇಸ್ಗೆ ಸಂಬಂಧಪಟ್ಟಂತೆ ಡಿವೈಎಸ್ಪಿ ಕಾರನ್ನ ಜಖಂ ಮಾಡಿದ್ರು, ಪೊಲೀಸ್ ಠಾಣೆಯ ಮೇಲೇನೆ ಕಲ್ಲು ತೂರಾಟ ನಡೆಸಿದ್ರು. ಈ ಪ್ರಕರಣವನ್ನ ಹಿಂಪಡಿಬೇಕು ಅಂತ ಸರ್ಕಾರ ನಿರ್ಧಾರ ಮಾಡಿತ್ತಂದ್ರೆ ಆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಯಾರ್ಯಾರ ವಿರುದ್ಧ ಕೇಸ್ಗಳು ದಾಖಲಾಗಿತ್ತಲ್ಲ, ಕೆಲವರು ಅಮಾಯಕರು ಅಂತ ಸರ್ಕಾರ ಹೇಳಿ ಆ ಕೇಸ್ಗಳನ್ನ ಹಿಂಪಡೆಯುವಂತ ಕೆಲಸವನ್ನ ಮಾಡಿತ್ತು. ಬಟ್ ಕೋರ್ಟ್ನಲ್ಲಿ ಹುಬ್ಬಳ್ಳಿಯ ವಕೀಲರ ತಂಡ ಪ್ರಶ್ನೆ ಮಾಡಿತ್ತು ಈ ಸರ್ಕಾರದ ಈ ನಿರ್ಧಾರವನ್ನ.
ಕೊನೆಗೂ ಸರ್ಕಾರದ ವಿರುದ್ಧ ಈಗ ಆದೇಶ ಬಂದಿದೆ. ಆ 43 ಕ್ರಿಮಿನಲ್ ಕೇಸ್ಗಳನ್ನು ಕೂಡ ಹಿಂಪಡೆಯುವಂತಿಲ್ಲ. ಇಷ್ಟೆಲ್ಲ ಸಾರ್ವಜನಿಕ ಆಸ್ತಿ ಪಾಸ್ತಿ ಹಾನಿ ಮಾಡಿದ್ದಾರೆ, ಪೊಲೀಸ್ ಸ್ಟೇಷನ್ ಮೇಲೇನೆ ದಾಳಿ ಮಾಡಿದ್ದಾರೆ, ಕಾರ್ ಜಖಂಗೊಳಿಸಿದ್ದಾರೆ. ಇಷ್ಟೆಲ್ಲ ಹಾನಿ ಮಾಡಿದ್ರು ಕೂಡ ಅವರನ್ನ ಸೇಫ್ ಮಾಡುವಂತ ನಿರ್ಧಾರ ಯಾಕೆ ಸರ್ಕಾರ ತೆಗೆದುಕೊಂಡಿದೆ ಅಂತೇಳಿ ಚಾಟಿ ಬೀಸೋದ್ರ ಮೂಲಕ ಸರ್ಕಾರದ ನಿರ್ಧಾರದ ವಿರುದ್ಧ ಪ್ರಶ್ನೆ ಮಾಡಿ ಆ ಒಂದು ನಿರ್ಧಾರವನ್ನ ಈಗ ರದ್ದು ಮಾಡಿದೆ ಹೈಕೋರ್ಟ್.